ವೈಣಿಕ_ಶಿಖಾಮಣಿ_ವೀಣೆ_ಶೇಷಣ್ಣನವರು, ಲೇಖಕರು ಶ್ರೀ ಸ್ವರಮೂರ್ತಿ ವಿ.ಎನ್. ರಾವ್ ರವರು. ಪ್ರಥಮ_ವಿನಿಕೆ:ಗುರುಗಳ_ಹಾರೈಕೆ. ದೊಡ್ಡ ಶೇಷಣ್ಣನವರು ತಮ್ಮ ಮನೆಯಲ್ಲಿ ಒಂದು ಸಮಾರಂಭವನ್ನು ಏರ್ಪಡಿಸಿದರು. ಅಂದಿನ ಸಂಗೀತ ವಿದ್ವಾಂಸರೆಲ್ಲರೂ ಆ ಸಭೆಗೆ ಬಂದಿದ್ದರು. ಅವರುಗಳ ಸಮ್ಮುಖದಲ್ಲಿ ಶೇಷಣ್ಣನವರ ವೀಣಾವಾದನ ಏರ್ಪಡಿಸಿದರು. ಶ್ರೋತೃಗಳು ಮೈಮರೆತು ಆನಂದ ತುಂದಿಲರಾದರು. ಸರಸ್ವತಿಯ ವರಪುತ್ರನೇ ಭೂಮಿಗೆ ಬಂದಿಳಿದಂತೆ ಭಾಸವಾಯಿತು. ಗುರುಗಳ ಉನ್ನತ ಶಿಕ್ಷಣ, ಶಿಷ್ಯನ ಸಾಧನೆ ಮತ್ತು ಸಿದ್ಧಿಗಳೆರಡೂ ಶೇಷಣ್ಣನವರ ವಿನಿಕೆಯಲ್ಲಿ ಗುರುತಿಸಬಹುದಾಗಿತ್ತು. ಕಚೇರಿಯ ನಂತರ ಸಭೆಯಲ್ಲೇ ದೊಡ್ಡ ಶೇಷಣ್ಣನವರು ಶೇಷಣ್ಣನವರಿಗೆ, ಶೇಷಣ್ಣ, ನೀನು ನನ್ನಲ್ಲಿಗೆ ಪಾಠಕ್ಕೆ ಬಂದಾಗಲೆಲ್ಲ ನಾನು ಸಾಧನೆ ಸಾಲದು, ಇನ್ನೂ ಚೆನ್ನಾಗಿ ನುಡಿಸಬೇಕು, ತುಂಬ ಸಾಧನೆ ಮಾಡಬೇಕು ಎಂದು ಹೇಳುತ್ತಿದ್ದೆ. ನೀನು ನನ್ನ ಸೂಚನೆಯಂತೆ ತಾಳ್ಮೆ ನಿಷ್ಠೆಯಿಂದ ಪ್ರತಿದಿನ 7-8 ಗಂಟೆಗಳ ಕಾಲ ಸಾಧನೆ ಮಾಡಿದೆ. ಆ ಸಾಧನೆಯ ಫಲದಿಂದಲೇ ನಿನ್ನ ನುಡಿಸುವಾಕೆ ಇಷ್ಟು ಉನ್ನತ ಮಟ್ಟದ್ದಾಯಿತು. ಮುಂದೆ ನೀನು ನಮ್ಮ ನಿಮ್ಮ ವಂಶಗಳೆರಡಕ್ಕೂ ಕೀರ್ತಿ ತರುವುದರಲ್ಲಿ ಸಂಶಯವಿಲ್ಲ. ದೇಶದಲ್ಲೆಲ್ಲ ನಿನ್ನ ಖ್ಯಾತಿ ಹರಡಲಿ. ಇನ್ನು ಮುಂದೆ ನೀನು ಸ್ವತಂತ್ರವಾಗಿ ಕಚೇರಿಗಳನ್ನು ಮಾಡಬಹುದು ಎಂದು ಹೇಳಿ ಉತ್ಕಂಠಿತರಾಗಿ ಆಶೀರ್ವದಿಸಿದರು. ಅಲ್ಲದೆ ಶಾಲು ಜೋಡಿಯನ್ನು ಕೊಟ್ಟು ಗೌರವಿಸಿದರು. ನಮಸ್ತೆ, ಧನ್ಯವಾದಗಳು.